ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಯಾಕಂದರೆ ನೀವು ಮಾಡುವಂತಹ ಸಬ್ಸ್ಕ್ರೈಬ್ ಸಬ್ಸ್ಕ್ರಿಪ್ಷನ್ ಮುಖಾಂತರ, ನೀವು ಲೈಕ್ ಮಾಡುವಂತಹ ಮುಖಾಂತರ ಕೆಳಗಡೆ ಒಂದು ಹೈಪ್ ಅನ್ನೋ ಆಪ್ಷನ್ ಇರುತ್ತೆ. ಹೈಪ್ ಮಾಡುವಂಥ ಮುಖಾಂತರ ತುಂಬ ಜನಕ್ಕೆ ನಮ್ಮ ವಿಡಿಯೋ ರೀಚ್ ಆಗುತ್ತೆ. ಅದಕ್ಕೆ ನಿಮ್ಮ ಸಹಕಾರ ನಮಗೆ ಸದಾ ಇರಲಿ ಅಂತ ಹೇಳ್ತಾ ದಯವಿಟ್ಟು ಹೈಪ್ ಮಾಡಿ ಅಂತ ಕೇಳ್ತಾ, ಮುಖ್ಯವಾಗಿ ಈ ದಿನ ಮುಕ್ ಈ ಪರ್ಟಿಕ್ಯುಲರ್ ಈ ಎರಡು ಸಾವಿರದ ಇಪ್ಪತ್ತಾರು ಹೊಸ ವರ್ಷದಲ್ಲಿ ನೋಡಿ ಕಾಲ ಯಾವ ರೀತಿ ಓಡ್ತಾ ಇದೆಯಂತ. ಜನವರಿ ಮುಗೀತು, ಇನ್ನೇನು ಫೆಬ್ರವರಿಗೆ ಕಾಲಿಡ್ತಾ ಇದ್ದೇವೆ. ಫೆಬ್ರವರಿ ಮಾಸದಲ್ಲಿ ದ್ವಾದಶ ರಾಶಿಗಳ ಸಂಚಾರ. ಏನ್ರಿ ನೀವು ಗುರು ಈ ದೀರ್ಘಕಾಲ ಸಂಚಾರ ಗ್ರಹಗಳ ಸ್ಥಾನದಲ್ಲೇನೂ ಬದಲಾವಣೆ ಇಲ್ಲಲ್ವಾ, ಮತ್ತು ಗೋಚಾರ ಫಲಗಳು ಏನಾದರೂ ಬದಲಾಗುತ್ತಾ ಅಂದರೆ ಖಂಡಿತ. ಯಾಕಂದರೆ ಇಲ್ಲಿ ಸ್ವಲ್ಪ ಕಾಲ ಸಂಚಾರ ಮಾಡ್ತಾ ಇರುವಂತಹ ಗ್ರಹಸ್ಥಾನ ಮುಖ್ಯವಾಗಿ ಜನವರಿ ಮಾಸದಲ್ಲಿ ಪಂಚಗ್ರಹ ಕೂಟ. ಆ ಪಂಚಗ್ರಹ ಕೂಟ ಮಕರ ರಾಶಿಯಲ್ಲಿ ಆಗಿತ್ತು. ಆ ಮಕರ ರಾಶಿಯಲ್ಲಿ ಇರುವಂತಹ ಪಂಚಗ್ರಹಗಳು ಬುಧ, ಶುಕ್ರ, ಕುಜ ಮತ್ತು ಬುಧ, ಶುಕ್ರ, ಕುಜ, ರವಿ, ಚಂದ್ರ, ಈ ಐದು ಗ್ರಹಗಳು ಈಗ ರಾಹುವಿನ ಜೊತೆ ಸೇರಿ ಕುಂಭರಾಶಿಗೆ ಎಲ್ಲಿ ಷಷ್ಠಗ್ರಹ ಸ್ಥಾನ ಆಗ್ತಾ ಇದೆ. ಅದೆಲ್ಲವೂ ಕೂಡ ಒಂದೇ ಟೈಮಲ್ಲಿ ಅಂದರೆ ಅಂದರೆ ಹಂತ ಹಂತವಾಗಿ ಫೆಬ್ರವರಿ ಮಾಸದಲ್ಲಿ ಒಂದೊಂದೇ ಗ್ರಹವು ಕೂಡ ಕುಂಭರಾಶಿಗೆ ಸೇರುತ್ತಾ ಕುಂಭರಾಶಿಯಲ್ಲಿ ಷಷ್ಠಗ್ರಹ ಕೂಟ ನಿರ್ಮಾಣವಾಗ್ತಾ ಇದೆ. ಇದು ಭೌಗೋಳಿಕವಾಗಿ ರಾಜ್ಯಾದ್ಯಂತ ವಿಶ್ವಾದ್ಯಂತ ಈ ಷಷ್ಠಗ್ರಹ ಕೂಟ ನೋಡಬೇಕು, ಯಾವ ರೀತಿ ಪರಿಣಾಮಗಳನ್ನು ಪ್ರತಿಕೂಲ ಅಥವಾ ಅನುಕೂಲ ಫಲಗಳು ನೀಡುತ್ತಾ ಅನ್ನೋದು ನಾವು ಕಣ್ ಕಾದು ನೋಡಬೇಕಾಗಿರುತ್ತೆ. ಓಕೆ, ಭೌಗೋಳಿಕವಾಗಿ ನಮಗೆ ಬೇಕಾಗಿಲ್ಲ. ವೈಯಕ್ತಿಕವಾಗಿ ಜಾತಕರಿಗೆ ಯಾವ ರೀತಿ ಅನುಕೂಲತೆ ಈ ಬರುವಂತಹ ಫೆಬ್ರವರಿ ಮಾಸದಲ್ಲಿ ಇರುತ್ತೆ ಅಂತ ಹೇಳಿದರೆ, ಚಂದ್ರನು ಅಧಿಪತಿಯಾಗಿರುವಂತಹ ದ್ವಾದಶ ರಾಶಿಯಲ್ಲಿ ಚತುರ್ಥ ರಾಶಿಯಾಗಿರುವಂತಹ ನಾಲ್ಕನೇ ರಾಶಿಯಾಗಿರುವಂತಹ ಕಟಕ ರಾಶಿ ಜಾತಕರಿಗೆ ಈ ಫೆಬ್ರವರಿ ಮಾಸ ಮಾತ್ರ ಮುಂಜೆ ಹೇಳ್ತಾ ಇದ್ದೀನಿ, ಈ ವಿಷಯಗಳು ನಿಮ್ಮನ್ನು ಭಯ ಬೀಳಿಸಬೇಕು ಅಥವಾ ಆತಂಕಕ್ಕೆ ಒಳಗಾಕಿಸಬೇಕು ಅನ್ನೋದು ನಮ್ಮ ಉದ್ದೇಶವಾಗಿರಲ್ಲ. ಕೆಲವೊಂದು ವಿಷಯಗಳನ್ನು ನಿಮ್ಮನ್ನು ನೀವು ಸಂಸ್ಕಾರ ಮಾಡ್ಕೋಬೇಕು, ಕೆಲವೊಂದು ವಿಷಯಗಳಿಂದ ಮುಂಜಾಗ್ರತೆ ಕ್ರಮ ತಗೋಬೇಕು, ಕೆಲವೊಂದು ವಿಷಯಗಳಲ್ಲಿ ನೀವು ನಿಮ್ಮ ತನವನ್ನು ಕಾಪಾಡ್ಕೋಬೇಕು ಅನ್ನೋದೇ ನಮ್ಮ ಉದ್ದೇಶ, ನಮ್ಮ ಹಾರೈಕೆ ಆಗಿರುತ್ತೆ ಅಂತ ಈ ವಿಡಿಯೋನ ಕೇಳಿ. ಏಕೆ ಹುಷಾರಾಗಿರಬೇಕು ಈ ಫೆಬ್ರವರಿ ಮಾಸದಲ್ಲಿ ಅಂದರೆ, ಇಲ್ಲಿ ನಾವು ದೀರ್ಘ ಸಂಚಾರ ಗ್ರಹಗಳಾಗಿರುವಂತಹ ಮುಖ್ಯವಾಗಿ ಗುರುಗ್ರಹವು ಹನ್ನೆರಡನೇ ಮನೆಯಲ್ಲಿ ಅನುಕೂಲ ಇಲ್ಲ, ಕೇತು ಧನ ಕುಟುಂಬ ಸ್ಥಾನದಲ್ಲಿ ಅನುಕೂಲವಾಗಿಲ್ಲ, ಮುಖ್ಯವಾಗಿ ಈ ಸಂದರ್ಭದಲ್ಲಿ ರಾಹು ಅಷ್ಟಮದಲ್ಲಿ, ಅದೇ ರೀತಿ ಭಾಗ್ಯದಲ್ಲಿರುವಂತಹ ಶನಿ ಅಷ್ಟೊಂದು ಅನುಕೂಲವಾಗಿ ನಿಮಗೆ ಫಲಗಳನ್ನು ನೀಡಲ್ಲ. ಅಂದರೆ ಒಟ್ಟಾಗಿ ದೀರ್ಘ ಸಂಚಾರ ಗ್ರಹಗಳು ಯಾವುದೂ ಕೂಡ ಕಟಕ ರಾಶಿಯವರಿಗೆ ಅನುಕೂಲವಾಗಿ ಈ ಸಂದರ್ಭದಲ್ಲಿ ಫೆಬ್ರವರಿಯಲ್ಲಿ ಇಲ್ಲ. ಮತ್ತು ಸ್ವಲ್ಪಕಾಲಿಕ ಸಂಚಾರ ಗ್ರಹಗಳು ಈ ಬುಧ ಆಗಿರ್ಬೋದು, ಶುಕ್ರ ಆಗಿರ್ಬೋದು, ಕುಜ, ರವಿ ಇವರೇನಾದರೂ ಅನುಕೂಲ ನೀಡ್ತಾ ಇದ್ದಾರೆ ಅಂದರೆ ಸಪ್ತಮದಲ್ಲಿರುವಂತಹ, ಸಪ್ತಮದಲ್ಲಿ ಕೆಲವೊಂದು ದಿನಗಳ ಕಾಲ ಅನುಕೂಲವಾಗಿರುವಂತಹ ಈ ಗ್ರಹಸ್ಥಾನ ಈ ಹಂತ ಹಂತವಾಗಿ ಫೆಬ್ರವರಿ ಮಾಸದಲ್ಲಿ ಅಷ್ಟಮ ಸ್ಥಾನಕ್ಕೆ ಬರ್ತಾ ಇದೆ. ಅಷ್ಟಮ ಸ್ಥಾನ ಅಂದರೆ ಕಷ್ಟಗಳ ಸ್ಥಾನ, ನಷ್ಟಗಳ ಸ್ಥಾನ, ಅಪತ್ತುಗಳ ಸ್ಥಾನ, ರಹಸ್ಯ ಸ್ಥಾನ, ಮೋಕ್ಷ ಸ್ಥಾನ ಅಂತ ನಾವು ಹೇಳ್ತೇವೆ. ಈ ಅಷ್ಟಮ ಸ್ಥಾನಕ್ಕೆ ಬಂದಿರುವಂತಹ ಸಂದರ್ಭಗಳಲ್ಲಿ ಅದರಲ್ಲಿಯೂ ರವಿಯು, ಬುಧರು, ರಾಹು ಮುಖ್ಯವಾಗಿ ಕೆಲವೊಂದು ವಿಷಯಗಳಲ್ಲಿ ನೀವು ತುಂಬ ಮುಂಜಾಗ್ರತೆ ಕ್ರಮಗಳಿಂದ ಈ ಮಂತಲ್ಲಿ ಈ ಕೆಲವೊಂದು ವಿಷಯಗಳಲ್ಲಿ ನೀವು ಇರಬೇಕಾಗಿರುತ್ತೆ. ಯಾಕಂದರೆ ಅಷ್ಟಮ ಸ್ಥಾನ ಅನ್ನೋದು ಅನಿರೀಕ್ಷಿತವಾಗಿ ಹಣಕಾಸಿಗೆ ಸಂಬಂಧಪಟ್ಟಿರುವಂಥದ್ದಾಗಿರಬಹುದು, ಕೌಟುಂಬಿಕ ವಿಷಯಗಳಲ್ಲಾಗಿರಬಹುದು, ವೃತ್ತಿ ಉದ್ಯೋಗಗಳಲ್ಲಾಗಿರಬಹುದು, ನೀವು ಸಾಧಾರಣವಾಗಿ ಮಾಡುವಂತಹ ಪ್ರಯಾಣಗಳಲ್ಲಾಗಿರಬಹುದು. ಆಕಸ್ಮಿಕವಾಗಿ ಅನಿರೀಕ್ಷಿತವಾಗಿ ನಿಮಗೆ ಕೆಲವೊಂದು ಸಮಸ್ಯೆಗಳನ್ನು ತರುವಂತಹ ಸಂದರ್ಭ ಇರುವುದರಿಂದ ನೋಡೋಣ ಯಾವ ಯಾವ ವಿಷಯಗಳು ಅಲ್ಲಿ ನಾವು ನಮ್ಮನ್ನು ನಾವು ಅಥವಾ ಕೆಲವೊಂದು ಪರಿಹಾರಗಳ ಮುಖಾಂತರ ಈ ಮಾಸದಲ್ಲಿ ಸರ್ವತ ನಿಮ್ಮ ಯಶಸ್ಸು ಸಿಗಲಿ ಅಂತ ನಾವು ಈ ವಿಷಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ. ಮುಖ್ಯವಾಗಿ ಒಂದು ಈ ಮಾಸದಲ್ಲಿ ಒಂದು ಸಂಕಲ್ಪ ಮಾಡಿಕೊಂಡು ದೇವರನ್ನ ಸ್ಮ ಪ್ರತಿದಿನ ದೈವನಾಮ ಸ್ಮರಣೆಯನ್ನು ಮಾಡುತ್ತಾ ಆ ದೈವರ ಸಂಕಲ್ಪದಿಂದ ನಿಮ್ಮ ಕಷ್ಟವನ್ನು ನೀವು ನಂಬಿ ಯಾರ ಮೇಲೆ ಡಿಪೆಂಡ್ ಆಗದೆ ಅಥವಾ ಯಾರೋ ಬರ್ತಾರೆ ನಮ್ಮನ್ನು ಉದ್ಧಾರ ಮಾಡ್ತಾರೆ, ಅವ್ರು ಯಾರೋ ಮಾಡ್ತಾರೆ ನಮಗೆ ಯಾಕೆ ಇತ್ಯಾದಿ ವಿಷಯಗಳನ್ನೆಲ್ಲ ನೀವು ಮಾಡುವಂತಹ ಕೆಲಸಗಳನ್ನು ಯಥಾವಿಧಿಯಾಗಿ ನಿಮ್ಮ ಕಷ್ಟವನ್ನು ನಂಬಿಕೊಂಡು ಈ ಮಾಸ ಮಾತ್ರ ಸ್ವಲ್ಪ ಮುಂದಕ್ಕೆ ಹೋಗಬೇಕಾಗಿರುತ್ತೆ. ಅದೃಷ್ಟ ಅನ್ನೋದು ಸ್ವಲ್ಪ ಈ ಮಾಸದಲ್ಲಿ ಸ್ವಲ್ಪ ದೂರದಲ್ಲಿ ಕಾಣಿಸುವಂತಹ ಬೆಟ್ಟದ ರೂಪದಲ್ಲಿ ಇರುತ್ತೆ. ಸೊ ಆದ್ದರಿಂದ ಈ ಮಾಸದಲ್ಲಿ ಕಷ್ಟ, ಕ್ರಮಶಿಕ್ಷಣೆ, ನೈತಿಕತೆ, ಧರ್ಮ ಈ ವಿಷಯಗಳಲ್ಲಿ ನೀವು ಕೆಲವೊಂದು ವಿಷಯಗಳಲ್ಲಿ ನೀವು ಸಂಯಮನದಿಂದ ತಾಳ್ಮೆಯಿಂದ ಹೋಗಬೇಕಾಗಿರುತ್ತೆ. ಯಾಕಂದರೆ ಈ ಧನಾಧಿಪತಿ, ಹಣಕಾಸಿನ ಕುಟುಂಬಾಧಿಪತಿ ಆಗಿರುವಂತಹ ರವಿ ಫೆಬ್ರವರಿ ಹದಿಮೂರರ ಮೇಲೆ ಇವರು ತಮ್ಮ ಸ್ಥಾನವನ್ನು ಅಷ್ಟಮ ಸ್ಥಾನಕ್ಕೆ ಬದಲಾಯಿಸ್ತಾ ಇರ್ತಾರೆ. ಸೊ ಏನಾಗುತ್ತೆ ಇಲ್ಲಿ, ಕಂಪ್ಲೀಟ್ ನಿಮ್ಮ ಫಿನಾನ್ಷಿಯಲ್ ಸಿಸ್ಟಮ್ ಏನಿದೆಯೋ, ಬರಬೇಕಾಗಿರುವಂಥ ಅಮೌಂಟ್ ಆಗಿರ್ಬೋದು, ಹಣಕಾಸಿನ ವ್ಯವಹಾರಗಳಾಗಿರ್ಬೋದು ಸ್ಥಗಿತಗೊಳ್ಳಬಹುದು.
ಇಲ್ಲಿ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳೇ ಬರುವಂತಹ ಚಾನ್ಸ್ ಇರುತ್ತೆ. ಅಥವಾ ಹಣಕಾಸಿನ ವ್ಯವಹಾರಗಳಲ್ಲಿ ಕೆಲವೊಂದು ವ್ಯಕ್ತಿಗಳ ಕೈಯಲ್ಲಿ ಮೋಸ ಹೋಗುವಂತಹ ಚಾನ್ಸಸ್ ಇರುತ್ತೆ. ನಿಮ್ಮ ಬಲಹೀ ನಿಮ್ಮ ಕೆಲವೊಂದು ಎಮೋಷ್ನಲ್ ಆಗಿ ನಿಮ್ಮಿಂದ ಹಣಕಾಸಿನ ಅವರು ಲಾಭಗಳನ್ನು ಪಡುತ್ತಾ ಪಡೆಯುತ್ತಾ ನಿಮ್ಮನ್ನು ಮೋಸಕ್ಕೆ ಮಾಡುವಂತಹ, ಮೋಸ ಹೋಗುವಂತಹ ಸಾಧ್ಯತೆಗಳು ಇರುವಂತಹ ಸಂದರ್ಭಗಳಲ್ಲಿ ಈ ಸಂದರ್ಭದಲ್ಲಿ ಅದೇ ರೀತಿ ಸಂತಾನದ ವಿಷಯದಲ್ಲಾಗಿರ್ಬೋದು ಕೆಲವೊಂದು ಸಮಸ್ಯೆಗಳು ಬರೋದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಪ್ರತಿದಿನವೂ ಕೂಡ ನೀವು ಈ ಮಾಸದಲ್ಲಿ ಅಂದರೆ ಹದಿಮೂರನೇ ತಾರೀಕಿಂದ ಅಂದ್ಕೊಳ್ಳಿ, ಅದೇ ಇದು ಪ್ರತಿದಿನ ನಿತ್ಯವೂ ದಯ ಮಾಡಿದ್ರೂ ಒಳ್ಳೆಯದೇ. ಉದಯ ಬೆಳಗ್ಗೆನೇ ನೀವು ಎದ್ದು ಆ ಸೂರ್ಯನಿಗೆ ರಾಗಿ ಚೆಂಬು ಅಥವಾ ಹಿತ್ತಾಳಿ ಚೆಂಬಿನಲ್ಲಿ ನೀರನ್ನು ಅರ್ಘ್ಯವಾಗಿ ಬಿಡುತ್ತಾ ಆ ಸೂರ್ಯ ನಾರಾಯಣನ್ನು ನೆನೆಯುತ್ತಾ ನೀವು ಆ ಸೂರ್ಯನಾರಾಯಣನಿಗೆ ಈ ದಿನವೂ ನೀವು ಆರೋಗ್ಯ, ಆರ್ಥಿಕ, ಹಣಕಾಸಿನ ಎಲ್ಲ ವಿಷಯಗಳಲ್ಲಿ ಸೌಖ್ಯವನ್ನು ನೀಡು ಅಂತ ಹೇಳಿಬಿಟ್ಟು ಪ್ರಾರ್ಥನೆ ಮಾಡ್ಕೋಬೇಕಾಗಿರುತ್ತೆ. ಗೋಧಿಯನ್ನು ದಾನ ಮಾಡಬೇಕಾಗಿರುತ್ತೆ ಭಾನುವಾರ. ಭಾನುವಾರಗಳಲ್ಲಿ ನಿಷ್ಠೆಯಿಂದ ಕೆಲವೊಂದು ಮದ್ಯ ಮಾಂಸಾದಿಗಳಿಗೆ ದೂರವಾಗಿರಬೇಕಾಗಿರುತ್ತೆ. ನಿಷ್ಠೆಯಿಂದ ಆ ಸೂರ್ಯನಾರಾಯಣನನ್ನು ನೀವು ನಿರಂತರವೂ ಕೂಡ ನೀವು ಆರಾಧನೆ ಮಾಡಬೇಕಾಗಿರುತ್ತೆ ಈ ಮಾಸದಲ್ಲಿ. ಮತ್ತೊಂದು ಗ್ರಹ ಕೆಂಪು ಗ್ರಹ ಅಂಗಾರಕ, ಈ ಗ್ರಹ ಅಷ್ಟಮ ಸ್ಥಾನಕ್ಕೆ ಬಂದರೆ ಆಕಸ್ಮಿಕ ಅಪಘಾತಗಳು, ಸಣ್ಣ ಪುಟ್ಟ ಪೆಟ್ಟುಗಳಾಗುವಂಥ ಸಾಧ್ಯತೆ, ಪ್ರೀತಿ ಪ್ರೇಮ. ಯಾಕಂದರೆ ಪಂಚಮಾಧಿಪತಿ ಇಲ್ಲಿ ಈ ಕಟಕ ರಾಶಿಗೆ ಪಂಚಮಾಧಿಪತಿ ಕುಜ ಆಗಿರೋದ್ರಿಂದ ನಿಮ್ಮ ಸಂತಾನಕ್ಕೆ ಸಂಬಂಧಪಟ್ಟಿರುವಂಥದ್ದು ವಿಷಯಗಳಲ್ಲಿ, ನಿಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಅಥವಾ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಕೆಟ್ಟ ಸುದ್ದಿಗಳನ್ನು, ಬ್ಯಾಡ್ ನ್ಯೂಸನ್ನು ಕೇಳುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಅವರ ಅಭ್ಯಾಸಗಳೇನು, ಅವರ ಹವ್ಯಾಸಗಳೇನು, ಅವರು ಕೊಡಿಸ್ತಾ ಇರುವಂತಹ ಗಾಡಿ ಯಾವ ವೇಗದಲ್ಲಿ ಹೋಗ್ತಾ ಇದ್ದಾರೆ, ಈ ವಿಷಯಗಳಲ್ಲಾಗಿರ್ಬೋದು ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿ ಅಪಾರ್ಥಗಳು ಉಂಟಾಗುವುದಕ್ಕೆ, ಘರ್ಷಣೆಗಳು ಆಗುವುದಕ್ಕೆ ಕಾರಣವಾಗ್ತಾ ಇರೋದ್ರಿಂದ ಈ ವಿಷಯಗಳಲ್ಲಿ ಸ್ವಲ್ಪ ಈ ಸುಬ್ರಹ್ಮಣ್ಯ ಸ್ವಾಮಿ ಆರಾಧನೆ ಮಾಡುತ್ತಾ ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿಯಲ್ಲಿ ಕೆ ಒಂದು ಇಡೀ ಕೆಂಪು ತೊಗರಿಬೇಳೆ, ಅದರ ಮೇಲೆ ತುಪ್ಪದ ದೀಪಾರಾಧನೆ ಮಾಡಿ ಕೆಂಪು ವಸ್ತ್ರದಿಂದ ಕುಜನಿಗೆ ನೀವು ಅಲಂಕಾರ ಮಾಡಿದರೆ ಅಥವಾ ಸರ್ವ ಅರ್ಪಣೆ ಮಾಡಿದರೆ ನಿಮಗೆ ಕೆಲವೊಂದು ವಿಷಯಗಳಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ಧನ ಕುಟುಂಬ ಸ್ಥಾನದಲ್ಲೇ ನೆಲೆಸಿರುವಂತಹ ಕೇತು ಮಹಾಶಯ ಹದಿಮೂರ ನಂತರ ಈ ಹಣಕಾಸಿನ ವಿಷಯಗಳಲ್ಲಾಗಿರಬಹುದು, ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಾಗಿರಬಹುದು, ಆರೋಗ್ಯ ವಿಷಯದಲ್ಲಾಗಿರ್ಬೋದು ಕೆಲವಷ್ಟು ಅನಾ ಕೆಲವೊಂದು ಸಮಸ್ಯೆಗಳನ್ನು, ಆತಂಕಗಳನ್ನು ಸೃಷ್ಟಿ ಮಾಡ್ತಾ ಇರುತ್ತೆ. ಅಷ್ಟಮ ದಾನ ಸ್ಥಾನದಲ್ಲಿರುವಂತಹ ರಾಹು ಈ ಕೆಲವೊಂದು ವಿಷಯಗಳಿಂದ ಮಾನಸಿಕ ಒತ್ತಡ, ಅಂದರೆ ಚಂದ್ರನ ರಾಶಿ ಕಟಕ ರಾಶಿಯವರು ತುಂಬ ಸೂಕ್ಷ್ಮ ಸೆನ್ಸಿಟಿವ್ ಮನಸ್ಸಿವರಿಗೆ, ಮುಖ್ಯವಾಗಿ ಯಾರಾದರೂ ಕೀಳಾಗಿ ನೋಡಿದರೆ, ಅವಮಾನಿಸಿದರೆ ಆ ವಿಷಯಗಳಿಂದ ಹೊರಗಡೆ ಬರುವುದಕ್ಕೆ ತುಂಬ ದಿನಗಳು ಟೈಮ್ ತಗೊಳ್ತಾರೆ. ಅಂತಹ ಸೂಕ್ಷ್ಮವಾಗಿರುವಂತಹ ಮನಸ್ಸಿರುವಂತಹ ವ್ಯಕ್ತಿಗಳಿಗೆ ಮಾನಸಿಕ ಒತ್ತಡ, ಅನಾವಶ್ಯಕ ವಿಷಯಗಳ ಮೇಲೆ ಯೋಚನೆಗಳು, ಈ ಕೆಲವೊಂದು ಅವಕಾಶಗಳು ಇನ್ನೇನು ಆಲ್ಮೋಸ್ಟ್ ಮುಗೀತು, ಕಂಪ್ಲೀಟ್ ಆಯಿತು, ಸಕ್ಸಸ್ ಆಯಿತು ಅಂದ್ಕೊಂಡು ಸಹ ಕೆಲವೊಂದು ಸಂದರ್ಭಗಳಲ್ಲಿ ಕೊನೆ ಕ್ಷಣದಲ್ಲಿ ಮಾಯವಾಗುವುದು. ಈ ರೀತಿ ಈ ಗ್ರಹಗಳ ಪ್ರತಿಕೂಲವಾಗಿರುವಂತಹ ಸಂದರ್ಭಗಳಲ್ಲಿ ಪ್ರತಿಕೂಲ ಪ್ರಭಾವ ನೀಡುವಂತಹ ಗ್ರಹಗಳ ಸಂಖ್ಯೆ ಈ ಮಾಸದಲ್ಲಿ ಎಸ್ಪೆಷಲಿ ಕಟಕ ರಾಶಿಯವರಿಗೆ ಅಧಿಕವಾಗಿರುವುದರಿಂದ ಈಗ ನೀವು ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಈ ಶುಕ್ರ ಬುಧ ಸ್ವಲ್ಪ ದಿನಗಳ ಕಾಲ ಅನುಕೂಲ ನೀಡಿದರೂ ಕೂಡ ಬೇರೆ ಗ್ರಹಗಳ ಪ್ರತಿಕೂಲ ಪ್ರಭಾವದ ಸಂಖ್ಯೆ ಅಧಿಕ ಪರಿಮಾಣದಲ್ಲಿ ಇರುವುದರಿಂದ ಮುಖ್ಯವಾಗಿ ಅಷ್ಟಮ ರವಿ, ಬುಧ, ಕುಜ, ಚಂದ್ರ, ರಾಹು, ಶುಕ್ರ ಈ ರೀತಿ ನೀವು ಪರ್ಟಿಕ್ಯುಲರ್ ಆಗಿ ಅಷ್ಟಮ ಸ್ಥಾನಕ್ಕೆ ಬಂದಿರುವಂತಹ ಕಾರಣದಿಂದ ಇದರ ಜೊತೆಗೆ ನೀವು ಪರ್ಟಿಕ್ಯುಲರ್ ಆಗಿ ಏನಾದರೂ ಮುಖ್ಯವಾದ ಪರಿಹಾರಗಳು ಮಾಡಲೇಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನಿಮ್ಮ ಪರ್ಸನಲ್ ಚಾರ್ಟ್, ನಿಮ್ಮ ವೈಯಕ್ತಿಕ ಜಾತಕವನ್ನು ನೀವು ಒಮ್ಮೆ ಅನುಭವಸ್ಥರಾಗಿರುವಂತಹ ಜ್ಯೋತಿಷ್ಯರ ಸಮ್ಮುಖದಲ್ಲಿ ಒಮ್ಮೆ ನೀವು ಪರಿಶೀಲನೆ ಮಾಡಿ ಅದಕ್ಕೆ ತಕ್ಕಂತೆ ಕೆಲವೊಂದು ಪರಿಷ್ಕಾರಗಳು ಅಥವಾ ಪರಿಹಾರಗಳು ಮಾಡಬಹುದು. ಮುಖ್ಯವಾಗಿ ಈ ವಿಷಯಗಳಲ್ಲಿ ಆರೋಗ್ಯವನ್ನು ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಹಣಕಾಸಿನ ವಿಷಯಗಳಲ್ಲಿ ಕ್ಷಣಿಕಾವೇಶದಲ್ಲಿ ಹೂಡಿಕೆಗಳು ಮಾಡಲಿಕ್ಕೆ ಹೋಗಬೇಡಿ. ಕ್ಷಣಿಕಾವೇಶದಲ್ಲಿ ಗೊತ್ತು ಪರಿಚಯ ಇಲ್ದಿರುವಂತಹ ವ್ಯಕ್ತಿಗಳಿಗೆ ಹಣಕಾಸನ್ನು ನೀಡಿ ಮೋಸ ಹೋಗುವಂತಹ ವಿಷಯಗಳು ಬೇಡ. ಕ್ಷಣಿಕಾವೇಶದಲ್ಲಿ ನಿರ್ಧಾರಗಳು, ಕ್ಷಣಿಕಾವೇಶದಲ್ಲಿ ಮಾಡುವಂತಹ ಮಾತುಗಳು ಬೇಡ ಈ ಮಾಸದಲ್ಲಿ. ಮುಖ್ಯವಾಗಿ ಕ್ಷಣಿಕ ಸುಖಕ್ಕೋಸ್ಕರ, ಕ್ಷಣಿಕ ಸ ಕೆಲವೊಂದು ವಿಷಯಗಳಲ್ಲಿ ವೈಭೋಗಕ್ಕೋಸ್ಕರ ನೀವು ಮಾಡುವಂತಹ ಕೆಲವೊಂದು ತಪ್ಪುಗಳು ನಿಮ್ಮನ್ನು ತಪ್ಪಿತಸ್ಥರಾಗಿ ಅಪರಾಧ ಸ್ಥಾನದಲ್ಲಿ ನೀಡುವಂತಹ ಸಂದರ್ಭಗಳು ಬರಬಹುದು. ಮುಖ್ಯವಾಗಿರುವಂತಹ ಕೆಲವೊಂದು ನಿರ್ಧಾರಗಳು ತಗೊಳ್ಳೋಕೆ ಮುಂಚೆ ಒಂದಕ್ಕೆರಡು ಬಾರಿ ಯೋಚನೆ ಮಾಡಿ ಮುಂದಕ್ಕೆ ಹೋಗೋದು ಉತ್ತಮ. ಅದರಲ್ಲಿಯೂ ಕೂಡ ಪ್ರಯಾಣಗಳು ಮಾಡುವಂತಹ ಸಂದರ್ಭದಲ್ಲಿ ಫೋನಲ್ಲಿ ಮಾತಾಡ್ತಾ ಪ ವಾಹನ ಗಾಡಿ ಚಲಾಯಿಸೋದು, ಮದ್ಯ ಇತ್ಯಾದಿ ವಿಷಯಗಳನ್ನೆಲ್ಲ ತಗೊಂಡು ಗಾಡಿ ಚಲಾಯಿಸೋದು ಬೇಡ. ದಯವಿಟ್ಟು ಹೆಲ್ಮೆಟ್ ಧಾರಣೆ ಕಂಪಲ್ಸರಿಯಾಗಿ ನೀವು ಧಾರಣೆ ಮಾಡಿ. ಈ ಮಾಸದಲ್ಲಿ ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ಕೂಡ ಹುಷಾರಾಗಿರಿ. ಅದೇ ರೀತಿ ಅನಾವಶ್ಯಕ ಪ್ರಯಾಣಗಳು, ಅನಾವಶ್ಯಕ ಖರ್ಚು ವೆಚ್ಚಗಳನ್ನು ಅತಿಮಿತಿಯಲ್ಲಿ ಇಟ್ಕೊಳ್ಳಿ. ಇನ್ನು ಮುಖ್ಯವಾಗಿ ಕೆ ನಿಮ್ಮದೇ ನಿಮಗೆ ಸ್ಥಾನ ಇಲ್ಲ, ನಿಮಗೆ ಬೆಲೆ ಇಲ್ಲ. ಕೆಲವೊಂದು ಸಂದರ್ಭಗಳಲ್ಲಿ ವಾಗ್ವಿವಾದಗಳು ನಿಮ್ಮನ್ನು ಅತಿರೇಕಕ್ಕೆ ಹೋಗಿ ನಿಮ್ಮ ಗೌರವಕ್ಕೆ ಬರ ಭಂಗ ತರ್ತಾ ಇದೆ. ಅಂತಹ ಸಂದರ್ಭಗಳಿಗೆ ದೂರವಿದ್ದು ನಿಮ್ಮನ್ನು ನೀವು, ನಿಮ್ಮ ತನವನ್ನು, ನಿಮ್ಮ ಗೌರವವನ್ನು ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ಮಾಸದಲ್ಲಿ ನವಗ್ರಹ ಪ್ರದಕ್ಷಿಣೆ, ನವಗ್ರಹ ಆರಾಧನೆಯಿಂದ ನಿಮ್ಮ ಕ್ರಮಶಿಕ್ಷಣಯುತ ಜೀವನದಿಂದ ಯಾವುದೇ ವಿಷಯದಲ್ಲಿ ಅನಾಲೋಚಿತ ನಿರ್ಣ ನಿರ್ಧಾರಗಳು ಮಾಡದೆ ಈ ಮಾಸದಲ್ಲಿ ಆ ಸ ಸಂಪೂರ್ಣವಾಗಿ ಆ ಶ್ರೀ ಗುರುರಾಯರ ಆಶೀರ್ವಾದ ತಮ್ಮ ಮೇಲೆ ಇರಲಿ. ಆ ಪರಮೇಶ್ವರನ, ಶ್ರೀ ಮಹಾ ಮಹಾವಿಷ್ಣುವಿನ ಆರಾ ಆಶೀರ್ವಾದ ನಿಮ್ಮ ಮೇಲೆ ಇರಲಿ. ಪ್ರತಿನಿತ್ಯವೂ ಹನುಮಾನ್ ಚಾಲೀಸ, ವಿಷ್ಣು ಸಹಸ್ರನಾಮ ಪಠಣೆಯಿಂದ ನೀವು ಈ ಮಾಸದ ಈ ಅವಾಂತರಗಳಿಂದ ಪಾರಾಗಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.